ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈಗಾಗಲೇ ಇದ್ದಂಥ ಬಸ್ ಪಾಸ್ ನವೀಕರಣಕ್ಕೆ ಒಂದು ನವೀಕರಣ ಮಾಡಲಿಕ್ಕೆ ಕೊನೆಯ ದಿನಾಂಕ ಕೂಡ ಬಂದಿದೆ. ನೀವು ನವೀಕರಣ ಗ್ರಾಮವನ್ನಲ್ಲಿ ಹೋಗಿ ಮಾಡಿಕೊಳ್ಬೇಕಾಗತ್ತೆ. ನಿಮ್ಮ ಬಸ್ ಪಾಸ್ ನವೀಕರಣ ಮಾಡಲಿಕ್ಕೆ ಕೆಲವೊಂದಿಷ್ಟು ದಾಖಲೆಗಳು ಬೇಕಾಗುತ್ತೆ. ನಿಮ್ಮ ಹತ್ರ ಇರುವಂಥ ಒಂದು ಹಳೆ ಬಸ್ ಪಾಸ್ ಬೇಕಾಗುತ್ತೆ ಮತ್ತು ವಿಕಲಚೇತನರಿಗೆ ಇದು ಹೇಳ್ತಾ ಇರುವಂಥದ್ದು, ವಿಕಲಚೇತನರ ಗುರುತಿನ ಚೀಟಿ ಬೇಕಾಗುತ್ತೆ ಮತ್ತು ಅವರ ಆಧಾರ್ ಕಾರ್ಡು, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಇಷ್ಟು ಇತ್ತು ಅಂತಂದರೆ ನೀವು ನಿಮ್ಮ ಹತ್ತಿರದ ಗ್ರಾಮ ಒನ್ ಕೇಂದ್ರಕ್ಕೆ ಹೋಗಿ ನೀವು ನವೀಕರಣ ಮಾಡಿಕೊಳ್ಬೇಕಾಗತ್ತೆ. ನವೀಕರಣ ಮಾಡಿಕೊಳ್ಳುವಂಥ ಕೊನೆಯ ದಿನಾಂಕ ಬಂದು ಕೊನೆಯ ದಿನಾಂಕ 28-2-2025. ಇದು ಫೆಬ್ರವರಿ ತಿಂಗಳು 28ನೇ ತಾರೀಕಿಗೆ ಲಾಸ್ಟ್ ಇದೆ 2025. ಈ ದಿನಾಂಕದೊಳಗೆ ವಿಕಲಚೇತನರ ಒಂದು ಬಸ್ ಪಾಸ್ ಏನಿರುತ್ತೆ ಅದನ್ನು ನವೀಕರಣ ಮಾಡ್ಕೊಳ್ಬೇಕು, ಅಂದರೆ ನೀವು ರಿನ್ಯೂವಲ್ ಮಾಡಿಕೊಳ್ಬೇಕಾಗತ್ತೆ. ಇದು ಕೊನೆಯ ದಿನಾಂಕ ಬಂದು ಈ ಫೆಬ್ರವರಿ ತಿಂಗಳಲ್ಲಿ ಲಾಸ್ಟ್ ಡೇಟ್ ಇದೆ, 28ನೇ ತಾರೀಕು. ಇಷ್ಟರೊಳಗೆ ನೀವು ಬಸ್ ಪಾಸನ್ನ ನೀವು ನವೀಕರಣ ಮಾಡಿಕೊಂಡಿಲ್ಲ ಅಂತಂದರೆ ಒಂದು ಬಸ್ ಪಾಸ್ ಕ್ಯಾನ್ಸಲ್ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಮಾಹಿತಿನ ತಿಳಿಸಿದ್ದೀನಿ.